ಸುಮ್ಮನೆ ಇರು ನೀನು, ಕುತ್ಕೋ ಅಲ್ಲಿ. ಅದೇನೋ ಹುಡುಕ್ತೈತೆ ಹೋಗ್ಬಿಟ್ಟು. ನಡಿ ನೀನು ಒಳಗೆ ನಡಿ, ನಡಿ ನೀನು ಒಳಗೆ ನಡಿ, ಅಲ್ಲೇ ಇರು. ಹ್ಞೂ ಏನು ಬೇಕು ಇಳಿ, ನಡಿ. ಹ್ಞೂ ಏ ನೀನು ನಡಿಯೇ, ಏನು ಬೇಕು ಹಿಂಗೆ ಹುಡುಕ್ತೈದ್ಯಾ? ಓಯ್ ಏನೇ ನೀನು ಎಲ್ಲಿ ಬರ್ತಿದ್ಯಾ? ನಡಿ. ಏನು ಇವತ್ತು ಹಿಂಗೆ ಸರ್ಚ್ ಮಾಡ್ತೈತೆ ಕುಯ್ಯೋ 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 ಅಂದ್ಕೊಂಡು. ಏನು ನೀರು ಬೇಕೇನೋ? ಇಲ್ಲಿ ಇಲ್ಲೈತೆ ನೋಡು, ಇಲ್ಲೈತೆ ನೋಡು ನೀರು. ನೀರಲ್ಲಿ ಇನ್ನೇನು ಬೇಕು? ಯಾಕೋ ಹಿಂಗೆ ಮಾಡ್ತಿದ್ಯಾ ನೀನು ಇವತ್ತು ಬಂದ್ಬಿಟ್ಟು? ಏ ಸುಮ್ಮನೆ ಇರು ನೀನು, ನಡಿ ನಡಿ. ನೀನು ಎಲ್ಲಿಗೆ ಬರ್ತಿದ್ಯಾ? ತಿಂಡಿ ಏನು ಕೊಟ್ಟಿಲ್ಲ, ನಡಿಯೋ. ಏನು ಹಿಂಗೆ ಸರ್ಚ್ ಮಾಡ್ತಿದ್ದೀರಲ್ಲ ಇವತ್ತು? ಏ ಕರ್ಕಿ, ಅಕ್ಕ ಅಕ್ಕ ಸಾಕು ನಡಿ, ಸಾಕು ನಡಿ. ಬಿದ್ಕಿದ್ಯಾ ಒಳಕ್ಕೆ, ನಡಿ ನಡಿ ನಡೀರಿ, ಸಾಕು ನಡೀರಿ. ಏಯ್ ನಡಿ, ದೇವ್ರೆ ನಡಿಯೇ ನಡಿ, ಸಾಕು ನಡಿಯೇ ಕರ್ಕಿ. ಅಮ್ಮ ತಳ್ಳರು ಜರ್ಗಲ್ಲ. ಬೈ. ಏನು ಏನಾಯ್ತು? ಏನು ಹುಡುಕ್ತಿದ್ಯಾ ನೀನು? ಯಾಕೋ ಅಳ್ತಿದ್ದೀನಿ? ಬಾ ಬಾ, ಬನ್ರಿ ಬಾಯ್ಲೆ. ಓಯ್ ಸುಂದ್ರಿ, ಯಾಕೋ ಯಾಕೋ ಬಾ. ಹಾಂ ಇದು ನೋಡಿದು. ಏಯ್ ಅಪ್ಪಾ ಬಾ. ಏ ಇಲ್ಲೇನು ಇಲ್ಲ, ಇಲ್ಲೇನು ಇಲ್ಲ, ನಾನು ಕರ್ಕೊಬಂದಿಲ್ಲ, ನನಗೆ ತೋರಿಸಿಲ್ಲ ನೀನು. ಏನು ಹಿಂಗೆ ಮಾಡ್ತಿದ್ಯಾ? ಬಾ.
ಹೇಯ್ ಬಾ, ಕೆಳಗೆ ಬಾ. ಹೇಯ್ ನಡಿ ನಡಿ, ಕೆಳಗೆ ಬಾ, ಬಾ ಕೆಳಗೆ ಬಾ, ಸಾಕು ಬಾ, ನಡಿ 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 ಆ ಕಡೆ. ಹೇಯ್ ನಡಿ ನಡಿ, ನೀನು ನಡಿ ನಡಿ ನಡಿ, ಹೇಯ್ ನಡಿ ನಡಿ. ಅಯ್ಯಪ್ಪ, ಏನು ಸರ್ಚಿಂಗ್ ಮಾಡ್ತಾಯಿದ್ದೀರಾ? ಏಯ್ ನಡಿ. ಅಮ್ಮ ಮಕ್ಕಳು ಫುಲ್ ಸರ್ಚಿಂಗ್ ಮಾಡ್ತಾರೆ. ಏನು ಏನು ನಡಿ ನಡಿ ನಡಿ. ಏನಾಯಿತು ಬಾಯ್ಲಿ? ಅಮ್ಮ ಏನು ಏನು ಸುಮ್ಮನೆ ಇರು ನೀನು. ಸರಿ ಸರಿ, ಸುಮ್ಮನೆ ಇರು. ಸಾಕು, ಸುಮ್ಮನೆ ಇರು, ಸುಮ್ಮನೆ ಇರು ಬಿಡು. ಏನಾಯಿತು ನಿನಗೆ? ಕುಯ್ಯೋ ಕುಯ್ಯೋ ಸೌಂಡ್ ಮಾಡ್ತಿದ್ದೆ ಬಂದಲ್ಲಿ. ಸುಮ್ಮನೆ ಇರು, ಸುಮ್ಮನೆ ಇರು. ಹೋಗಿ ಸರಿ. ಬಾಯ್ಲಿ ಬಾರೆ, ಬಾಯ್ಲಿ. ಹ್ಞೂ ಹೆದ್ರ್ಕೊಳ್ಳೋದಾಯ್ತು, ಹೋಗು ಹೋಗಿ, ಸಾಕು ಹೋಗು, ಸಾಕು ಹೋಗು.